ಪತ್ರದಲ್ಲಿ ಕನ್ನಡ ಪದಗಳ ಕಾಗುಣಿತದಲ್ಲಿ ತಪ್ಪು ಬಳಕೆ, ತಹಶೀಲ್ದಾರರಿಗೆ ಡಿಸಿಯಿಂದ ನೊಟೀಸ್. ಚಿಂತಾಮಣಿ ತಾಲೂಕಿನ ತಹಶೀಲ್ದಾರ್ ಸುದರ್ಶನ್ ಯಾದವ್ ರವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ರವೀಂದ್ರರವರಿಂದ ನೊಟೀಸ್. ಚಿಂತಾಮಣಿ ತಾಲೂಕಿನ ತಹಶೀಲ್ದಾರ್ ಸುದರ್ಶನ್ ಯಾದವ್ ರವರು ತನಗೆ ನೀಡಿರುವ ಪತ್ರದಲ್ಲಿ ಕನ್ನಡ ಪದಗಳ ಕಾಗುಣಿತದಲ್ಲಿ ತಪ್ಪೆಸಗಿದ್ದು, ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಂಭೂಕ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಜಿ ಸೂರ್ಯಕಿರಣ್ ಎಂಬುವವರು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ರವೀಂದ್ರರವರಿಗೆ ದಿನಾಂಕ 16/1/2025ರಂದು ದೂರನ್ನು ಸಲ್ಲಿಸಿದ್ದು, ಅದರಂತೆ ಜಿಲ್ಲಾಧಿಕಾರಿ ರವೀಂದ್ರರವರು ಪತ್ರವನ್ನು ಪರಿಶೀಲನೆ ನಡೆಸಿದ್ದು, ಪತ್ರದಲ್ಲಿ ಕನ್ನಡ ಪದಗಳ ಕಾಗುಣಿತದಲ್ಲಿ ತಪ್ಪುಗಳು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ರವರಿಗೆ ನೋಟಿಸ್ ಅನ್ನು ಜಾರಿ ಮಾಡಿ, ಒಬ್ಬ ತಾಲೂಕು ತಹಶೀಲ್ದಾರ್ ಆಗಿ ಹಾಗೂ ದಂಡಾಧಿಕಾರಿಗಳ ಜವಾಬ್ದಾರಿ ಸ್ಥಾನದಲ್ಲಿದ್ದು ಪತ್ರಕ್ಕೆ ಸಹಿ ಮಾಡುವ ಮುನ್ನ ಓದದೆ ಸಹಿ ಮಾಡಿರುವುದಕ್ಕೆ ನೋಟಿಸ್ ಜಾರಿ ಮಾಡಿರುವುದಾಗಿ ಮತ್ತು ಒಂದು ವಾರದೊಳಗೆ ಸಮಜಾಯಿಷಿ ನೀಡುವಂತೆ ಜಿಲ್ಲಾಧಿಕಾರಿಗಳು ನೋಟಿಸಲ್ಲಿ ತಿಳಿಸಿದ್ದಾರೆ. ವರದಿ ರವಿಕುಮಾರ್, NKS TV4, Chintamani.